ಬಂದ್ ಬಂದ ನೋಡ್ರಿ.
ಅಣ್ಣ, ಯಾವ್ದು ರೀ?
ಇವು ಮೆಳವಂಕಿರಿ.
ಮೆಳವಂಕಿ ರೀ.
ಹ್ಞೂ ರೀ.
ಜರ ಈ ಕಡೆ ಬರ್ಲೆ, ಇಲ್ಲಿ ಬರ್ಲೆ.
ಮೆಳವಂಕಿರಿ.
ಯಾವ್ದು ರೀ?
ಮೆಳವಂಕಿರಿ.
ಮೆಳವಂಕಿ ಇದ ವ್ಯಾಪಾರಸ್ಥರನ್ ರೈತರು ರೀ?
ವ್ಯಾಪಾರಸ್ತ್ರ.
ವ್ಯಾಪಾರಸ್ಥರ ರೀ. ಇವ್ ಯಾನ್ ಹೇಳ್ತೀರಣ್ಣ ಮರಿಗಳಿಗೆ ರೀ?
ಇವು 10.5 ಹಂಗ ಹೇಳ್ತೇನ್ರಿ.
10.5 ರೀ.
10.5.
ಇವ್ ಎಷ್ಟು ತಿಂಗಳದವ್ರಿ ಮರಿ ರೀ?
2.5 3 ತಿಂಗಳು ಅವ್ರಿ.
2.5 3 ತಿಂಗಳದವ್ರಿ. ಇದು ಕಾಯಂ ನಿಮ್ಮ ಯಾವ ಸಂತಿಗೆ ಹೋಗ್ತೀರಣ್ಣ ನೀವು?
ಕ್ಯಾರು ಮುದೋಳು.
ಎಲ್ಲ ಸಂತಿಗೆ ಹೋಗ್ತೀರಿ.
ಯರಗಟ್ಟಿ.
ಯರಗಟ್ಟಿ ರೀ.
ರಾಯಬಾಗ.
ರಾಯಬಾಗ. ಇವು ಎಷ್ಟು ತಿಂಗಳು ಅಂದ್ರಿ?
2.5 3 ತಿಂಗಳು ತಗದ್ರ.
ಇವ್ ಏನ್ ರೇಟ್ ಹೇಳ್ತೀರಣ್ಣ?
10.5 ಹೇಳ್ತೇನ್ರಿ.
10.5 ರೀ. ಇವೆಲ್ಲ ಸಟ್ಟ ಇವು ಯಾವ ಇದನ್ರಿ ಇವು ಜಾತಿ ಅವ್ರಿ ಇವು?
ಇವು ಎಳಗ್ ಬರ್ತಾವ್ರಿ, ಇವು ಬಿಳಿ ಎಳಗ್ರಿ.
ಬಿಳಿ ಎಳಗ್ ಬರ್ತಾವನ್ರಿ. ಎಷ್ಟು ಜಾತಿ ಎಷ್ಟು ತಂದಿರಿ ನೀವು ಮರಿಗಳ್ರಿ?
ನಾನು ಒಂದ್ 40 ಅದಾವ್ರಲ್ಲ ಈಗ.
40 ರೀ. ನಿಮ್ಮ ಫೋನ್ ನಂಬರ್ ಇದಾರ ಹೇಳ್ರಿ, ಮೊಬೈಲ್ ನಂಬರ್ ಹೇಳ್ರಿ.
96.
ಹಾಂ ರೀ.
86.
ಹಾಂ ರೀ.
95 ರೀ.
ಹಾಂ ರೀ.
35.
ಹಾಂ ರೀ.
29.
29 ರೀ. ಇವೆಲ್ಲ ಸೇಮ ರೇಟ್ ರೀ?
ಹಾ, ಎಲ್ಲ ಸಿಗುತ್ತೆ.
ಅಣ್ಣ, ಸರಿ ಸರ್. ಇಲ್ಲಿ ನೋಡ್ರಿ, 10.5 ಎಳಗ ಮರಿ ಅದಾವ್ರಿ. 10.5 ರೇಟ್ ಹೇಳ್ತಾರ್ರಿ ಅಣ್ಣ. ಫೈನಲ್ ಎಲ್ ತಕ ಬಂದ್ರೆ ಕೊಡೋರ್ದ್ರಿ ನಾವು?
9.5 ಬಂದ್ರೆ ಕೊಡ್ತೀವಿ.
9.5 ಬಂದ್ರೆ ಫೈನಲ್ ಕೊಡೋರ್ದ್ರಿ.
ಹ್ಞೂ.
ಈಗ ಸಿಂಗಲ್ ಸಿಂಗಲ್ ಒಂದ ಕೊಡ್ತೀರ ನಾ ಇದನ್ನ ಸಟ್ ಬಿ ಎಲ್ಲ ಒಮ್ಮೆ ಕೊಡ್ತೀರ?
ಯಾರು ಹೆಂಗ್ ಬರ್ತಾರ ಹಂಗ್ ಕೊಡ್ತೀವಿ.
ರೈತರು ಯಾರು ಹೆಂಗ್ ಬೇಡ್ತಾರ ಹಂಗ್ ಕೊಡ್ತಾರೆ.
ಹಿಂಗ್
ಟೋಟಲ್ ಎಷ್ಟ್ ನಾವು?
ಇವು 13 ಅದಾವಣ್ಣ. ಬಿಳಿ ಮರಿ ಏನೈತಿ, 13 ಅದಾವ.
ಬಿಳಿ ಮರಿ 13 ಅದಾವ್ರಿ ಎಳಗಾರಿ. ಇಲ್ಲಿ ನೋಡ್ರಿ, 13 ಮರಿ ಅದಾವ್ರಿ ಇವ. 10.5 ಕಿಮ್ಮತ್ ಹೇಳ್ತಾರ್ರಿ. ಯಾವ ಟೈಪ್ ಮರಿ ಅದಾವ ನೋಡ್ರಿ, ಎಲ್ಲ ಎಳಗ ಅದಾವ್ರಿ ಇವ. ಸೋಮವಾರ ರಾಯಬಾಗ ಪ್ಯಾಟಿ ಐತ್ರಿ ಇದ. ಪ್ರತಿ ಸೋಮವಾರ ನಡೀತೈತ್ರಿ. ಯಾರಿಗಾದ್ರೂ ಬೇಕಾದ್ರ ಮರಿಗಳ ಇಲ್ಲಿ ಪ್ರತಿ ಸೋಮವಾರ ಅಣ್ಣ 60 ಮುಂಜಾನೆ 6ರಿಂದ ನಡೀತಲ್ರಿ?
ಹಾ ರೀ, 6 ಅಂದ್ರೆ 11 ಮಟ ರೀ.
6ರಿಂದ 11ರ ಮಟ ರೀ ನಡೀತೈತ್ರಿ. ಎಲ್ಲ ಚಲೋ ಚಲೋ ಮರಿಗಳು ಬರ್ತಾವ್ರಿ, ಬಂದ್ ನೋಡ್ಕೋಬೋದ್ರಿ.
ಇವು ನನ್ನ ಓನರ್, ಇವು ಕ್ಯಾಂಪ್ ರೀ.
ಕ್ಯಾಂಪ್ ರೀ, ಕ್ಯಾಂಪ್ ತೋರ್ಸ್ ಬರ್ಲಿ ಅಣ್ಣ. ಇವ್ ಎರಡ್ದವ್ರಣ್ಣ ಮರಿ?
ಇವು 30 ಅದಾವ್ರಿ ಇವು.
30 ರೀ. ಇವ್ 2 ತಿಂಗಳದು ಮರಿ ಅಣ್ಣ ಇವು?
ಇವು 2 2.5 ತಿಂಗ್ಳು ಇವು.
2 2.5 ತಿಂಗಳು ಮರಿ ಅದಾವ್ರಿ. ಇವಕ್ಕೆ ಏನ್ ಹೇಳ್ತೀರಣ್ಣ ಕಿಮ್ಮತ್ ಒಂದಕ್ಕೆ ರೀ?
ಒಂದಕ್ಕೆ 11.5 ಹೇಳ್ತೇನ್ರಿ.
ಒಂದಕ್ಕೆ 11.5 ರೀ. ಸಟ್ಟಕ್ಕೆ ಸಟ್ ಬಂದ್ರೆ ಏನೋ ಕಡಿಮೆ ಕೊಡ್ತೀರಲ್ರಿ?
ಹಾ, ಕಡಿಮೆ ಕೊಡ್ತೇನೆ ರೀ. 10,000 ಬಂದ್ರೆ ಕೊಡ್ತೇನೆ ರೀ.
ಇವೆಲ್ಲ ಸಟ್ಟಕ್ಕೆ ಸಟ್ಟ 10,000.
ಹಾ, ಮರಿ ಚಲೋ ಐತ್ರಿ, ಎಳಗ್ ಮರಿ ಐತ್ರಿ.
ಹಾ ಹಾ ಇದು ಯಾವ ಜಾತ್ರೆ ಅಣ್ಣ ಇದು?
ಇದು ಎಳಗ್ ಬರತ್ರಿ ಮಂಡ್ಯ ರೀ.
ಇದು ಎಳಗದಾಗ ಬರತ್ರಿ.
ಹ್ಞೂ, ಎಳಗದಾಗ ರೀ.
ಪ್ರತಿ ಸೋಮವಾರ ನಡೀತೈತ್ರಿ ಇದ ಸಂತಿ ರೀ. ಮುಂಜಾನೆ 6ರಿಂದ 11 ಗಂಟೆ ತನಕ ರೀ. ವ್ಯಾಪಾರಸ್ಥರು ಬರ್ತಾರ್ರಿ, ರೈತರು ಬರ್ತಾರ್ರಿ, ಬಂದ್ ನೋಡ್ಬೋದ್ರಿ. ಅಣ್ಣ, ಇಲ್ಲಿ ಯಾವ ಊರಿನವ್ರು ಬರ್ತಾರ್ರಿ ವ್ಯಾಪಾರಸ್ಥರ ರೈತರೆಲ್ಲ ರೀ?
ಇಲ್ಲಿ ಮೆಳವಂಕಿ ಅವ್ರದ್ದು, ನಾಗರ ಮುನ್ನೋಳಿ, ಬಹುಚಿ,
ಹಾ.
ಅಲ್ಲಿಂದ ಗೋಕಾಕ ಎಲ್ಲಾ ಮಂದಿ ಕೊಡೋದು.
ಎಲ್ಲ ಮಂದಿ ಕೂಡ್ದೈತ್ರಿ. ಅವ ಯಾರು ರೀ?
ಇವ ಸೌಂದಲ್ಗ ಲಿಪಾನಿ.
ಲಿಪಾನಿ ಸೌಂದಲ್ಗ ರೀ. ಎಷ್ಟ್ ಮರಿ ತಂದಿರಿ ಅಣ್ಣ?
41.
40 ರೀ. ಎಷ್ಟ್ ಸೇಲ್ ಆಗಿದಾವ್ರಿ ಮುಂಜಾನೆ ರೀ?
30 ಆಗಿದಾರೆ.
ಹಾ ರೀ.
30 ಆಗಿದಾರೆ.
ಸೇಲ್ ಆಗಿದಾವ್ರಿ 30 ರೀ. ಹ್ಯಾಂಗ ಹೇಳ್ತೀರಣ್ಣ ಕಿಮ್ಮತ್ ರೀ?
ಇವು 9.5 ಸಾವಿರ.
9.5 ರೀ. 2 ತಿಂಗಳ ಮರಿ ರೀ ಇವ?
3 ತಿಂಗಳ.
3-3.5 ತಿಂಗಳ ಮರಿ ಇದಾವ್ರಿ.
3 ತಿಂಗಳು ಮರಿ.
ನಿಮ್ಮ ಮೊಬೈಲ್ ನಂಬರ್ ಜರ ಹೇಳ್ರಿ ಅಣ್ಣ.
87.
ಹಾ ರೀ.
47.
47.
8866.
8866.
38.
38. 30 ಮರಿ ಇದಾವ ನೋಡ್ರಿ ಇವ. ಕಾಲ್ ಮಾಡ್ಬೋದು ವ್ಯಾಪಾರಸ್ಥರಿ. ಇವ್ ಯಾರು ಕಾಕ?
ಅವು ನಮ್ಮ.
ನಿಮ್ಮನ್ನ ರೀ? ಇವ್ 2 ತಿಂಗಳ ಮರಿ ರೀ?
ಇವು 2 ತಿಂಗಳು.
2.5 ತಿಂಗಳ ಮರಿ ಇದಾವ್ರಿ ಇವ. ಇವಕ್ಕೆ ಹೆಂಗ್ ಕಿಮ್ಮತ್ ಹೇಳ್ತೀರಿ ಕಾಕ?
ಇದು ಐತಿ 7,500 ಐತಿ.
7,500. ಮಾರ್ಕೆಟ್ ಐತ್ರಿ?
ಏನಾಗಿಲ್ಲ.
ಏನ ಆಗಿಲ್ರಿ.
ಆಗೋದು.
7,500 ಕಿಮ್ಮತ್ ಹೇಳ್ತಾರ್ರಿ. ಇದ ಸಟ ಸಟ ಎಷ್ಟ ಕಡಿಮೆ ಮಾಡ್ತೀರನ್ರಿ? ಒಂದ್ ಸೇಮ್ ರೇಟ್ ರೀ?
ಏನು ಸಂಬರ ಪುನಃ ಸಟ್ಟ.
ಸಂಬರ್ ಪನ್ನಸ್ ಕಡಿಮೆ ಮಾಡ್ತೀರಿ. ವಾರ ಸೋಮವಾರ ಸಂತಿಗೆ ಬರ್ತೀರಿ ಕಾಕ?
ವಾರ ಸೋಮವಾರ ಇಲ್ಲಿ ನಿಪ್ಪಾಣಿ.
ಲಿಬ್ಬಾನಿ ಬರ್ತೀರಿ.
ವಾರ 50.
ವಾರ 50-60 ತರ್ತೀರಿ.
ಹೌದು.
ಇಲ್ಲಿ ನೋಡ್ರಿ, ಲಿಪಾನಿ ಮತ್ತ ರಾಯಬಾಗ್ ರೀ. ಮತ್ತೆ ಯಾವ ಸಂತೆ ಇರ್ತೀರಿ ಅಣ್ಣ?
ಎರಡ ರೀ.
ಎರಡ ಸಂತಿಗೆ ಹೋಗ್ತೀರಿ. ಇವ್ರ ಎರಡು ಸಂತಿಗೆ ಹೋಗ್ತಾರ್ರಿ ವ್ಯಾಪಾರಸ್ಥರ್ರಿ. ಕಾಂಟ್ಯಾಕ್ಟ್ ಮಾಡ್ಬೋದ್ರಿ, ನಂಬರ್ ಕೊಟ್ಟಿದಾರ್ರಿ ಅವ್ರ. ಇಲ್ಲಿ ನೋಡ್ರಿ, ಇವ ಯಾವ ಟೈಪ್ ಅದಾವ ಇವ್ ಕೇಳೋಣ ಯಾವ್ರಿ?
ಚಿಕ್ಕಲ್ವಾಳ್ರಿ.
ಹಾ ರೀ.
ಚಿಕ್ಕಲ್ವಾಳ್.
ಜರ ಜೋರ್ಲ ಹೇಳ್ರಲ್ಲ.
ಲಿಪಾನಿ ಮಗಲ ಚಿಕ್ಕಲ್ವಾಳ್ರಿ.
ಲಿಪಾನಿ ಮಗಲ್ರಿ, ಚಿಕ್ಕೋಳಿ ಚಿಕ್ಕಲ್ ಮಾತ್ರಿ.
ಚಿಕ್ಕಲ್ವಾಳ್.
ಚಿಕ್ಕಲ್ಗೋಳ್ರಿ. ಎಷ್ಟ ವ್ಯಾಪಾರಸ್ಥರ ರೈತರ್ರಿ?
ವ್ಯಾಪಾರಸ್ಥರು.
ವ್ಯಾಪಾರಸ್ಥರ್ರಿ. ಇದು ಯಾವ ಸಂತೆ ಹೋಗ್ತೀರಿ ಅಣ್ಣ?
ನಾವು ನಿಪ್ಪಾಣಿ ಹೋಗ್ತೀವ್ರಿ, ರಾಯಬಾಗ.
ರಾಯಬಾಗ್ ರೀ. ಎಷ್ಟ್ ಮರಿ ತಂದಿರಿ ಇವತ್ರಿ?
26 ಅದಾವ್ರಿ.
26 ಅದಾವ್ರಿ. ಎಷ್ಟ್ ಮಾರ್ಕೆಟ್ ಆಗಿದಾವ್ರಿ?
4 ಕುರಿ ಆಗಿದಾವ್ರಿ.
4 ಕುರಿ ಮಾರ್ಕೆಟ್ ಆಗಿದಾವ್ರಿ. ಇವ್ ಹೆಂಗ್ ಕಿಮ್ಮತ್ ಹೇಳ್ತೀರಿ?
ಈಗ 8.5 ಹೇಳ್ತೀರಿ.
8.5 ರೀ. ಎಷ್ಟ್ ತಿಂಗಳದು ಮರಿ ರೀ ಇವ?
ಒಂದು 3.5 ತಿಂಗಳು.
3.5 ತಿಂಗಳದು ರೀ. 8.5 ರೀ.
ಸಿಂಗಲ್ ಬಿ ಕೊಡ್ತೀರಿ, ಎಲ್ಲ ಸಟ ಸಟ ಬಂದ್ರೆ ಕೊಡ್ತೀರಿ.
ಕೊಡ್ತೀವ್ರಿ. ಹಾಂ, ಕೊಡ್ತೀವಿ.
ಇಲ್ಲಿ ನೋಡ್ರಿ, ಇವ್ರ 8.5ಗೆ 3.5 ತಿಂಗಳದ್ದು ಮರಿ ಹೇಳ್ತಾರ ನೋಡ್ರಿ. ಇವ ಎಲ್ಲ ಚಲೋದವ್ರ ಮರಿ ರೀ. ರಾಯಬಾಗ ನಮ್ಮ ಮಾರ್ಕೆಟ್ದಾಗ ರೀ. ಬಂದ ಯಾರಾದ್ರೂ ತಗೊಳ್ಳೋರ್ ಇದ್ರ ರಾಯಬಾಗ್ ಮಾರ್ಕೆಟ್. ಅಣ್ಣ, ರಾಯಬಾಗ್ ಮಾರ್ಕೆಟ್ ಹೆಂಗ ಅನಸ್ತೈತ್ರಿ ನಿಮಗ? ಮಾರ್ಕೆಟ್ ಎಲ್ಲ ಚಲೋ ಐತ್ರಿ?
ಚಲೋ ಐತ್ರಿ, ಚಲೋ ಐತಿ.
ಚಲೋ ಬರ್ತೈತ್ರಿ.
ಹ್ಞೂ.
ಎಲ್ಲಾ ಮರಿಗಳು ಚಲೋ ಬರ್ತಾವ್ರಿ.
ಹಾಂ, ಎಲ್ಲ ಚಲೋ ಮಾಡ್ತೀವಿ.
ನೀವು ವಾರ ಬರ್ತೀರಿ?
ಏ, ವಾರ ಬರ್ತದೆ.
ಅಂದಾಜ್ ನೀವು ವಾರ ಮಾರ್ಕೆಟ್ ಎಷ್ಟು ಮಾರ್ತೀರಿ? ನಿಮ್ಮಲ್ಲಿ ಎಷ್ಟು ಮಾರ್ತಾವ್ರಿ ಇಲ್ಲಿ ನಿಮ್ಮಲ್ಲಿ ನಿಮ್ಮ?
ಮಾರ್ತಾವ್ರಿ ಒಂದು 40, 50, 60.
40-50 ತನಕ ಮಾರ್ಕೆಟ್ ಆತಾವ್ರಿ. ರೈತರು ಒಯ್ತಾರ, ವ್ಯಾಪಾರಸ್ಥರು ಒಯ್ತಾರ್ರಿ.
ಹಾಂ, ವ್ಯಾಪಾರಸ್ಥರು ರೈತರು ಒಯ್ತಾರೆ.
ಹಾ ಹಾ.
20.
ಇಲ್ಲಿ ನೋಡ್ರಿ, ಮಾರ್ಕೆಟ್ ಹಾಕದವ್ರಿ ಇವ, ನೋಡು ನೋಡ್ರಿ.
ಹೆಂಗ್ ಕೇಳತ್ತೀವನ? ಎಲ್ಲ ಕೆಲ ಸಟ್ಟ ಸಟ್ಟ ಮರಿ ಕೇಳತ್ತಾರ, ಹೆಂಗ್ ಕೇಳತ್ತಾರ ಬಾಯ್. 20 ಮರಿ ಕೇಳ್ತಲ್ಲ ಇದ್ರಾಗ.
800, 600 ಹಿಂಗೆಲ್ಲ ಓಸ್ ಒಂದು ಬಿಡಕ್ಕೆ ಒಂದು ಬಿಡಂಗಿಲ್ಲ.
ಕಲರ್ ಅದಕ್ಕ ಕಲರ್ ಇದ್ದಾಗ ಮರಿ ಕೇಳ.
ಅಂತಾರ ಕಟ್ಟಕಲ್ಲ ತಿಳಿದ ನಿನಗ ಒಂದೊಂದ್ ಇನ್ನೊಂದ್ ಅಟ್ಟ.
ಇಲ್ಲ, 30 ಮರಿ ಒಂದ್ ಕಲಂ ಕೇಳತ್ತಾರ. ನೀವು ಕೇಳ್ರಿ, ಬೇರೆದಾರ ಕೇಳ್ರಿ. 30 ಮರಿ ಒಂದ್ ಕಲಂ ನಡ್ದ ನಿಂತೈತಿ. ಅದನ್ನು ಹೇಳಿದೇನೆ ಅಪಾರ, ಹೇಳಿದಿಲ್ಲ ಸರ್ ನಿನಗ? ಎಲ್ಲ ಬಿಟ್ಟು ಹೇಳಿದೇನೆ ಅಪಾರ. ಬೇಕಾದ್ರೆ ಇಲ್ಲೇ ಬರ್ತಾರೆ, ನಿಲ್ ಒಂದ್ 5 ನಿಮಿಷ ಹೊಡೆದ ಇಲ್ಲೇ ಬಂದ ನಾವು ಬರತ್ತಂದ.
ಬರ್ ಬರ್ ಬರ್.
ಹೆಂಗ್ ಕೇಳಿದ ಹದಿನಾರು ವಿಚಾರ ಮಾಡ್ರಿ.
ಏ ಅಣ್ಣ, ಯಾ ಗೋಣ.
34 ಮರಿ ಏನೋ ಆಯ್ತದ.
ಸಿಟ್ಟು ಮಾಡ್ಕೋಬೇಡ.
33, 34 ಮರಿ ಐತೆ.
ವ್ಯಾಪಾರ ಇರ್ತದ.
ಅಣ್ಣ, ಯಾವ್ರು ಹೇಳ್ರಿ?
ನಾವು ಬಗರ್ನಾಡು. ಗೋಕಾಕ್.
ಗೋಕಾಕ್ ತಾಲೂಕ ರೀ?
ಹಾಂ.
ಬಗರ್ನಾಡ್ರಿ.
ಹಾಂ.
ಎಷ್ಟು ಮರಿ ತಂದಿರ ಅಣ್ಣ ಇವತ್ತು?
35.
35. ಯಾನ್ ನಡ್ದವ್ರಿ ಮಾರ್ಕೆಟ್ ರೀ?
ಇವು 9ರಂಗ ನಡ್ದಾವ್ರಿ.
9ರಾಗ ನಡ್ದವ್ರಿ. ಎಷ್ಟು ಮರಿ ತರ್ತೀರ ಅಣ್ಣ ವಾರ?
30, 35 ರೀ.
ಮಾರ್ಕೆಟ್ ಏನ್ ರಾಯಬಾಗ್ ಮಾರ್ಕೆಟ್ದಾಗ ಎಷ್ಟು ಆತಾವ್ರಿ ಮಾರ್ಕೆಟ್ ನಿಮ್ಮ ವಾರ ರೀ?
30 ರೀ.
30 ಆತಾವ್ರಿ. ಇವೆಲ್ಲ 30 ಅದಾವ್ರಿ ಟೋಟಲ್ ರೀ?
ಇವು 35 ಅದಾವ್ರಿ.
35. ಎಷ್ಟು ತಿಂಗಳದು ಮರಿ ಅಣ್ಣ ಇವ?
ಇವು 4 ತಿಂಗಳದ್ದು ಅದಾವ್ರಿ.
4 ತಿಂಗಳದವ್ರಿ. ಈಗ ರೈತರು ಯಾರಾದ್ರು ನಿಮ್ಮಲ್ಲಿ ಅಲ್ಲಿ ಇದ್ರಾಗ ಇರ್ತಾವನ್ರಿ ನಿಮ್ಮಲ್ಲಿ ಮಾರ್ಕೆಟ್ದಾಗ?
ಹಾ, ಇರ್ತಾವ್ರಿ, ಇರ್ತಾವ್ರಿ.
ಇರ್ತಾವ್ರಿ. ನಿಮ್ ಮೊಬೈಲ್ ನಂಬರ್ ಜರ ಹೇಳ್ರಿ, ಕಾಂಟ್ಯಾಕ್ಟ್ ನಂಬರ್ ರೀ.
86 ರೀ.
ಹಾ ರೀ.
18 21 ರೀ.
ಹಾ ರೀ.
65 08 ರೀ.
6508. ಇದಕ್ಕೆ ನಂಬರ್ ಕಾಲ್ ಮಾಡ್ರಿ, ನಿಮಗೆ ಮಾಹಿತಿ ಎಲ್ಲ ಸಿಗ್ತೈತ್ರಿ.
ಹಾಂ.
ನೋಡ್ರಿ, ಇವ್ರ ಮಾರ್ಕೆಟ್ ಮಾಡ್ತಾರ್ರಿ. ಟಗರ್ ಮರಿಗಳ ಇವು, ಕುರಿ ಮರಿಗಳ್ರಿ. ಮತ್ತ ಇವು ದೊಡ್ಡ, ಇದಕ್ಕೆ ದೊಡ್ಡ ಬಿ ಸಿಗ್ತಾವನ್ರಿ ನಿಮ್ ಕಡೆ?
ಇದಕ್ಕೆ ದೊಡ್ಡ 6 ತಿಂಗಳ ಮಟ್ಟ ಸಿಗ್ತಾವ್ರಿ.
ನೀವು ನಾರ್ಮಲ್ ರೀ? 6 ತಿಂಗಳ ಮಟ್ಟ ಇವ್ರಿಗೆ ಕುರಿಗಳು ಸಿಗ್ತಾವ್ರಿ. ಇವ್ರ ದಂಡೆ ರೀ ಮರಿ ಟಗರ್ ಎಲ್ಲ ಸಿಗ್ತಾವ್ರಿ. ಇವ್ರ ನಂಬರ್ ಕಾಂಟ್ಯಾಕ್ಟ್ ಮಾಡ್ರಿ. ನೋಡ್ರಿ, ಇವ ಈಗ 30 ಮರಿಗಳು ತಂದಾರ್ರಿ. ಯಾವ ರೀತಿ ಇದಾವ ರಾಯಬಾಗ್ ಪೇಟ್ಯಾಗ ರೀ. ಮತ್ತೆ ಯಾವ ಪೇಟೆ ಹೋಗ್ತೀರಣ್ಣ?
ರಾಯಬಾಗ ರೀ, ನವಲಗುಂದ, ಯರಗಟ್ಟಿ ರೀ.
ಹಾ, ಯರಗಟ್ಟಿ, ನವಲಗುಂದ, ರಾಯಬಾಗ ಈ ಮೂರ್ ಪೇಟೆಗಳ ಇವ್ರಿಗೆ ಅನ್ನಗಳ ತಗೊಂಡ್ ಬರ್ತಾರ್ರಿ. ನೋಡ್ರಿ, ಇವ್ರ ನಂಬರ್ ಕಾಂಟ್ಯಾಕ್ಟ್ ಯಾರಿಗೆ ಬೇಕಾದ್ರೆ ಕಾಲ್ ಮಾಡ್ಬೋದ್ರಿ. ನೋಡ್ರಿ, ಯಾವ ರೀತಿ ನಮ್ಮ ರಾಯಬಾಗ್ ಮಾರ್ಕೆಟ್ ಐತೆ ಅನ್ನೋದ್ರಿ ತೋರ್ಸ್ಕೊತ ಹೋಗ್ತೇನ್ರಿ. ಪೂರ್ತಿ ವಿಡಿಯೋ ನೋಡ್ರಿ.
ನಾವರಿ.
ನೀವ ರೀ? ಅವ್ರದ್ದು ರೀ?
ಗೋಕಾಕ್.
ಗೋಕಾಕ್ದು ರೀ. ಎಲ್ಲ ಎಳಗ ಮರಿದಾವ್ರಿ. ಎಷ್ಟ್ ತಿಂಗಳದು ರೀ ಮರಿ?
ಇವ 2.5 ತಿಂಗಳು.
ಎಷ್ಟ್ ಮರಿದಾವ್ರಣ್ಣ?
ಇವ 30 ರೀ.
30 ಮರಿದಾವ್ರಿ. ಮಾರ್ಕೆಟ್ ಆದವನೇನ್ರಿ?
ಏನ ಇಲ್ರಿ.
ಇನ್ನ ಆಗಿಲ್ರಿ. ಎಷ್ಟ್ ಹೇಳ್ತೀರಣ್ಣ ಕಿಮ್ಮತ್ ರೀ?
11.5 ಹಂಗೆ.
ಇವ 11.5 ಹಂಗ ಹೇಳ್ತಾರ ನೋಡ್ರಿ. 3 ತಿಂಗಳ ಮರಿದಾವ್ರಿ. ಎಲ್ಲ ಎಳಗ ಮರಿ, ಏಕ್ ನಂಬರ್ ಮರಿದಾವ್ರಿ. ಇದು ಅಣ್ಣ, ನಿಮ್ ಕಾಂಟ್ಯಾಕ್ಟ್ ನಂಬರ್ ಹೇಳ್ರಿ. ವ್ಯಾಪಾರಸ್ಥರಲ್ರಿ? ಹಾ, ನಂಬರ್ ಹೇಳ್ರಿ ಅಣ್ಣ.
966.
966.
34.
34.
82.
82.
461.
461. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದ್ರಿ. ಈ ರೀತಿ ಎಲ್ಲ ಮರಿಗಳು ಇವ್ರಿಗೆ ಸಿಗ್ತಾವ್ರಿ. ಯಾವ ಸಂತೆ ಹೋಗ್ತಾರಣ್ಣ?
ರಾಯಬಾಗ, ಗೋಕಾಕ, ಮುಧೋಳ, ಯರಗಟ್ಟಿ.
ರಾಯಬಾಗ್, ಗೋಕಾಕ್, ಕೆರೂರ ಎಲ್ಲ ಹೋಗ್ತೀರಿ.
ಕೆರ್ರ. ಮುಧೋಳ.
ಮುಧೋಳ್ ಹೋಗ್ತೀರಿ.
ಯರಗಟ್ಟಿ ಎಲ್ಲ ಹೋಗ್ತದೆ.
ಅಣ್ಣ, ಎಷ್ಟ್ ಮರಿಗಳು ತರ್ತೀರಿ ಕಾಯಂ ಇಲ್ಲಿ ನಮ್ಮ ರಾಯಬಾಗ್ ತಾಲೂಕಾಗ್ರಿ?
ಇಲ್ಲಿ 50.
50 ಮರಿ ತರ್ತೀರಿ.
50, 40.
ಅಣ್ಣ, ವಾರ ಸೇಲ್ ಎಷ್ಟ್ ಆತಾವ್ರಿ ನಿಮ್ಮೂರಿ?
ವಾರ 45.
45, 50 ಆತಾವ್ರಿ. ನೋಡ್ರಿ, ಎಳಗ ಮರಿ ಇದಾವ್ರಿ ಇವ. ಅಣ್ಣ, ಕಿಮ್ಮತ್ ಏನ್ ಹೇಳ್ತೀರಿ ಇವಕ್ಕ?
11.5 ಹಂಗೆ.
11.5 ಹಂಗ ಹೇಳ್ತಾರ ನೋಡ್ರಿ ಇವ್ರ. ಇಲ್ಲಿ ನೋಡ್ರಿ, 11.5 ಹಂಗ ಅದಾವ್ರಿ ಮರಿಗಳ. 3 ತಿಂಗಳ ಮರಿ ರೀ. ಯಾವ ರೀತಿ ಇದಾವ್ ನೋಡ್ರಿ ಇವ. ಇದೆಲ್ಲ ಗ್ರೂಪ್ ವೈಸ್ ಇದಾವ್ರಿ. ಎಳಗ ಮಿಕ್ಸ್ ಇದಾವ್ರಿ, ನೋಡ್ಬೋದ್ರಿ ನೀವು. ನಮ್ಮ ರಾಯಬಾಗ್ ಮಾರ್ಕೆಟ್ ಅಗದಿ ಏಕ್ ನಂಬರ್ ಮರಿಗಳು ಬರ್ತಾವ್ರಿ, ನೋಡ್ಬೋದ್ರಿ.
ನೋಡು.
ನಿಮ್ಮ ಇವ ಇಲ್ಲಿ ನೋಡ್ರಿ, ಇವ 3 ತಿಂಗಳ ಮರಿ ರೀ.
ಅವ ಮರಿನ.
ಅವಾಗ ಅದಾವ್ರಿ. ಇಲ್ಲಿ ನೋಡ್ಬೋದ್ರಿ ಈ ಅಣ್ಣಗಳ. ಅಣ್ಣ, ಯಾವ್ರಿ?
ನಮಗ್ ಗೋಕಾಕ್.
ಗೋಕಾಕ್ರಿ. ಜರ ಹಿಂದ್ಸರಿ ಮರಿಗಳು ತೋರ್ಸೋಣ ನೋಡ್ರಿ.
ನೋಡ್ರಿ.
2 ತಿಂಗಳದು ಮರಿ ರೀ ಇವ.
2 ತಿಂಗಳು.
2 ತಿಂಗಳ ಮರಿ ರೀ. ಕಿಮ್ಮತ್ ಏನ್ ಹೇಳ್ತೀರಿ ಹೋಗ್ರಿ?
9.5 ಹಂಗ.
ನೋಡ್ರಿ, ಇವ 2 ತಿಂಗಳ ಮರಿ ಇದಾವ, ಎಳಗ ಮರಿ ಇದಾವ್ರಿ, ಪ್ಲಸ್ ಮಿಕ್ಸ್ ಬಿ ಇದಾವ್ರಿ. ಎಷ್ಟ್ ಮರಿ ತರ್ತೀರಣ್ಣ ವಾರ ರೀ?
23.
20, 30 ಮರಿ ತರ್ತಾರ ರಾಯಬಾಗ ನಮ್ಮ ಪ್ಯಾಟ್ಯಾಗ್ರಿ. ಮತ್ತ ನಿಮ್ದ ಯಾವ್ಯಾವ ಪ್ಯಾಟಿಗೆ ಹೋಗ್ತೀರಿ?
ಮುಧೋಳ, ರಾಯಬಾಗ, ಯರಗಟ್ಟಿ,
ಯಾ
ಕೆರ್ರ. ನವಲಗುಂದ.
ನವಲಗುಂದ ಎಲ್ಲಾ ಪ್ಯಾಟಿಗೆ ಇವ್ರ ಇದ್ ಮಾಡ್ತಾರ. ನಿಮ್ ಮೊಬೈಲ್ ನಂಬರ್ ಜರ ಹೇಳ್ರಿ.
888.
888.
44.
44.
890.
890.
20.
20. ಈ ನಂಬರ್ಗೆ ಕಾಲ್ ಮಾಡ್ಬೋದ್ರಿ. ಇವರ ಎಲ್ಲಾ ಪ್ಯಾಟಿಗಳದಾಗ ನಮ್ಮ ರಾಯಬಾಗ್ ತಾಲೂಕಲ್ದ ಉಳ್ದು ನವಲಗುಂದ, ಕೆರೂರ ಎಲ್ಲಾ ಪ್ಯಾಟಿಗೆ ತಿರುಗ್ತಾರ್ರಿ. ನೋಡ್ರಿ, ಕಾಂಟ್ಯಾಕ್ಟ್ ಮಾಡ್ರಿ.
8.5 ಹೆಂಗ ಕೊಟ್ಬಿಡ್ದೆ.
ಈಗ 9.5 ಹೇಳಿದಾರ್ರಿ, 8.5 ಈ ಸೈಜ್ ಮರಿಗಳು ಇವ್ರಿ. 8.5 ತನಕ ಬಂದ್ರ ಕೊಡೋರ್ದಾರ್ರಿ. ನೋಡ್ಬೋದ್ರಿ ಮರಿ ಯಾವ ಟೈಪ್ ಅದಾವ್ರಿ, ಅಗ್ದಿ ಚಲೋ ಅದಾವ್ರಿ ಮರಿ, ನೋಡ್ಬೋದ್ರಿ. ಈಗ ಎಲ್ಲಾ ಇದೇ ಸೈಜ್ ಮರಿ ಇರ್ತಾವ್ರಿ ನಿಮ್ ಅಂಗಡಿ ರೀ.
ಹಾ, ಎಲ್ಲ.
ಅಂದ್ರ ರೈತರು ಕಾಲ್ ಮಾಡ್ರಿ ಬಿ ನೀವು ಸಂತೆ ಒಂದ್ ವೇಳೆ ಪ್ಯಾಟಿ ಇಲ್ಲಾಂದ್ರ ಬಿ ನೀವು ಕಾಂಟ್ಯಾಕ್ಟ್ ಮಾಡಿ ನಿಮ್ ಅಂಗಡಿ ಸಿಗ್ತಾವಲ್ರಿ.
ಹಾ, ಕೊಡ್ತೀವಿ. ಹಾ ಹಾ, ಸಿಗ್ತಾವ.
ನೋಡ್ರಿ, ಪ್ಯಾಟ್ಯಾಗ ಇವ್ರು ತಂದಾರ್ರಿ. ಮತ್ತ ಪ್ಯಾಟಿ ಇಲ್ಲದಾಗ ಬಿ ಇವ್ರಿಗೆ ನಂಬರ್ ಕಾಲ್ ಮಾಡ್ರಿ, ಇವ್ರಿಗೆ ಎಲ್ಲಾ ರೀತಿಯಿಂದ ಮರಿಗಳ ಇವ್ರ ಕೊಡ್ತಾರ್ರಿ.
ಏನೋ ದೊಡ್ಡ ಸೈಜ್ ಬರ್ಲಿಕ್ಕೆ.
ಇದಕ್ಕ ದೊಡ್ಡ ಸೈಜ್ ಮರಿ ಸಿಗ್ತಾವ್ರಿ, 6 ತಿಂಗಳ ತನಕ ಮರಿ ಸಿಗ್ತಾವ್ರಿ.
6,000ದಿಂದ ಹಿಡಿದು 10,000 ಮಟ ಮರಿ ಸಿಗ್ತೈತಿ.
ಜರ ಜೋರ್ಲೆ ಹೇಳ್ರಿ.
6,000ದಿಂದ ಹಿಡಿದು 10,000 ಮಟ ಸಿಗ್ತೈತಿ.
10,000 ತನಕ ಮರಿಗಳು ಸಿಗ್ತಾವ್ರಿ. ಈ ಕಾಕಾಗಳ ಮರಿ ತಂದಾರ ನೋಡ್ರಿ ಇವ. ಯಾವ್ರಿ ಕಾಕಾ? ಹಿಟ್ನಾಳ್, ನಾಗರ್ ಮುನ್ನೋಳಿ ಹಿಟ್ನಾಳ್ ಅದಾವ್ರ ನೋಡ್ರಿ ಇವ್ರ. ಎಷ್ಟ್ ಮರಿ ತಂದಿರಿ ಕಾಕಾ?
ಇವು ಒಂದ್ 15 ಮರಿ ನೋಡು.
15 ಮರಿ ಇದಾವ್ರಿ. ಕಿಮ್ಮತ್ ಏನ್ ಹೇಳ್ತೀರಿ?
28 ಆಯ್ತು.
8.5 ಹೇಳ್ತೀರಿ. ಸಿಂಗಲ್ ಬಂದ್ರು ಕೊಡ್ತೀರಿ?
ಕೊಡ್ತಾವ.
ಫೈನಲ್ ಎಟ್ ಬಂದ್ರ ಕೊಡೋರ್ದ್ರಿ ಕಾಕಾ?
ಫೈನಲ್ 8 ತಕ.
8ರ ತಕಲ ಬಂದ್ರ ಕೊಡ.
200 ಕಡಿಮೆ ಎಂಟ ಬಂದ್ರ ಕೊಡ್ತಾವ.
ರೈತರ ವ್ಯಾಪಾರಸ್ಥರಿ?
ರೈತರು ರೈತರು.
ರೈತರ್ರಿ. ನೋಡ್ರಿ, ಇವ್ರ ರೈತರ ಅದಾರ್ರಿ. ಮತ್ತ ಎಷ್ಟ್ ಮಾರ್ಕೆಟ್ ಆಗಿದಾವ್ರಿ ಕಾಕಾ?
ಹೋಯ್ತಾರ ಒಟ್ಟ ತಟ್ಟಡೆ ತಟ್ಟಡೆ ಒಂದಾಡ ಒಂದಾಡ.
ಒಂದ್ ಎರಡ. ಇವತ್ತೇನ್ ಮಾರ್ಕೆಟ್?
ಇವತ್ತೇನಾಗಿಲ್ಲ, ಇಲ್ಲ ಯಾರೇ ಮಾರೋ.
ಹಾ ಕಾಕಾ, ನಿಮ್ ಮೊಬೈಲ್ ನಂಬರ್ ಹೇಳ್ರಿ. ಒಂದ್ ಹೇಳಿ ರೈತರು ಯಾರಾದ್ರೂ ಕಾಲ್ ಮಾಡ್ರ ನೀವು ಅಲ್ಲಿ ಕೊಡ್ತಿರಲ್ಲ?
ಕೊಡ್ತೇವೆ ಕೊಡ್ತೇವೆ.
ನಿಮ್ಮ ಅಡ್ರೆಸ್ ಪೂರ್ತಿ ಹೇಳ್ರಿ.
ಬೇಕಾದ್ರೆ ಕೊಡ್ತೇವೆ.
ಯಾವ್ರಿ?
ಇಟ್ನಾಳ ಇಲ್ಲಿ.
ಹಿಟ್ನಾಳ, ನಾಗರ್ ಮುನ್ನೋಳಿ ಹಿಟ್ನಾಳ ಅಲ್ರಿ?
ಹಾ, ಇಟ್ನಾಳ.
ನಿಮ್ ಮೊಬೈಲ್ ನಂಬರ್ ಹೇಳ್ರಿ.
ಮೊಬೈಲ್ ನಂಬರ್
ಗೊತ್ತಿಲ್ರಿ. ನಾಗರ್ ಮುನ್ನೋಳಿ ಹಿಟ್ನಾಳದವ್ರ ನೋಡ್ರಿ, ರೈತರ ಅದಾರ್ರಿ. ನಿಮ್ಗ ಯಾರಾದ್ರೂ ಮರಿಗಳು ಬೇಕಂದ್ರ ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದ್ರಿ. ನಂಬರ್ ಅದಾರ ಬೇಕಾಯ್ತ್ರಿ?
ನಂಬರ್ ಕೊಟ್ಟ ನಂಬರ್.
ನಂಬರ್ ಇವ್ರದ ಇಲ್ರಿ. ನಾಗರ್ ಮುನ್ನೋಳಿ ಹಿಟ್ನಾಳಕ್ ಹೋದ್ರ ಈ ಮರಿಗಳ ಸಿಗ್ತಾವ್ರಿ, ನೋಡ್ಬೋದ್ರಿ.